ನಮಸ್ಕಾರ. ರಾಷ್ಟ್ರೀಯ ಕೋಳಿ ದಿನ ಅಥವಾ ನ್ಯಾಷನಲ್ ಪೌಲ್ಟ್ರಿ ದಿನ. ಹಿತ್ತಲ ಹಿಂಡುಗಳ ಉತ್ಸಾಹಭರಿತ ಜಗತ್ತನ್ನು ಅನ್ವೇಷಿಸುವುದು, ಅಲ್ಲಿ ಕ್ಲಕ್ಗಳು ಮತ್ತು ಕುತೂಹಲಕಾರಿ ತುಂಟಾಟಗಳು ಸರಳವಾದ ಕೋಪ್ ಅನ್ನು ಗರಿಗಳ ಸಾಹಸವಾಗಿ ಪರಿವರ್ತಿಸುತ್ತವೆ. ನಾಯಿಗಳು ಮನುಷ್ಯನ ಅತ್ಯುತ್ತಮ ಸ್ನೇಹಿತನಾಗಿರಬಹುದಾದರೂ, ಮನುಷ್ಯನ ನೆಚ್ಚಿನ ಊಟ ಕೋಳಿಯಾಗಿರಬಹುದು. ಕೋಳಿ ಸಾಕಣೆ ಮತ್ತು ಕೃಷಿಯು ಸಮಾಜವು ಬೆಳೆಯಲು ಮತ್ತು ಅಭಿವೃದ್ಧಿ ಹೊಂದಲು ಸಹಾಯ ಮಾಡಿದೆ. ಪಶುಸಂಗೋಪನೆಯ ಈ ಪ್ರಾಚೀನ ಸಂಪ್ರದಾಯವನ್ನು ಆಚರಿಸುವ ರಾಷ್ಟ್ರೀಯ ಕೋಳಿ ದಿನವು ರುಚಿಕರವಾದ ಟರ್ಕಿಗಳು, ಹೇರಳವಾದ ಕೋಳಿ ಮತ್ತು ಎಲ್ಲಾ ರೀತಿಯ ಮೊಟ್ಟೆಗಳನ್ನು ಪ್ರಪಂಚದಾದ್ಯಂತ ಮೇಜಿನ ಮೇಲೆ ಪ್ರಧಾನವಾಗಿಸಿದೆ. ನೀವು ಎಲ್ಲಾ ಕೋಳಿಗಳನ್ನು ಪ್ರೀತಿಸುತ್ತಿದ್ದರೆ ಮತ್ತು ಅದನ್ನು ರೆಕ್ಕೆ ಮಾಡಲು ಮತ್ತು ಉತ್ತಮ ಸಮಯವನ್ನು ಹೊಂದಲು ಒಂದು ನೆಪವನ್ನು ಹುಡುಕುತ್ತಿದ್ದರೆ, ರಾಷ್ಟ್ರೀಯ ಕೋಳಿ ದಿನ ಬರುವುದನ್ನು ಗಮನಿಸಿ. ರಾಷ್ಟ್ರೀಯ ಕೋಳಿ ದಿನದ ಇತಿಹಾಸ. ಕೆಲವೊಮ್ಮೆ ಶ್ರೇಷ್ಠ ವಿಷಯಗಳು ವಿನಮ್ರ ಆರಂಭದಿಂದ ಪ್ರಾರಂಭವಾಗುತ್ತವೆ, ಮತ್ತು ರಾಷ್ಟ್ರೀಯ ಕೋಳಿ ದಿನದೊಂದಿಗೆ ಅದು ಹೇಗೆ ಸಂಭವಿಸಿತು. 1951 ರಲ್ಲಿ ವರ್ಸೇಲ್ಸ್ ಎಂಬ ಹೆಸರಿನ ಒಹಿಯೋದ ಸಣ್ಣ ಪಟ್ಟಣದಲ್ಲಿ ಪ್ರಾರಂಭವಾದ ಈ ರಜಾದಿನವು ಕೇವಲ ಒಂದು ದಿನ ಮಾತ್ರ ಉಳಿಯಿತು. 1962 ರವರೆಗೆ ಪ್ರತಿ ವರ್ಷ ಜನಪ್ರಿಯತೆಯನ್ನು ಹೆಚ್ಚಿಸಿತು, ನಂತರ ಇದನ್ನು 2 ದಿನಗಳ ಘಟನೆಯಾಗಿ ವಿಸ್ತರಿಸಲಾಯಿತು. ಪ್ರತಿ ವರ್ಷ ಹೆಚ್ಚಿನ ಜನರು ಹಾಜರಾಗುತ್ತಿದ್ದರು, ಹೆಚ್ಚಿನ ರೀತಿಯ ಆಹಾರ ಲಭ್ಯವಿತ್ತು ಮತ್ತು ಹೆಚ್ಚಿನ ಚಟುವಟಿಕೆಗಳನ್ನು ಸೇರಿಸಲಾಯಿತು. ರಾಷ್ಟ್ರೀಯ ಕೋಳಿ ದಿನದ ಪ್ರಸ್ತುತ ಆಚರಣೆಗಳು ಪೂರ್ಣ ವಾರಾಂತ್ಯದ ಘಟನೆಗಳಾಗಿವೆ. ಇದು ಬಾರ್ಬೆಕ್ಯೂ ಗುಂಡಿಗಳು ಮತ್ತು ಬಿಯರ್ ಡೇರೆಗಳಿಂದ ಹಿಡಿದು ವಿಶ್ವದ ಅತಿದೊಡ್ಡ ಆಮ್ಲೆಟ್ ಪ್ಯಾನ್ ವರೆಗೆ ಎಲ್ಲವನ್ನೂ ಒಳಗೊಂಡಿದೆ. ರಾಷ್ಟ್ರೀಯ ಕೋಳಿ ದಿನವು ಒಹಿಯೋದ ವರ್ಸೇಲ್ಸ್ ಎಂಬ ಸಣ್ಣ ಪಟ್ಟಣಕ್ಕೆ ನಂಬಲಾಗದಷ್ಟು ಪ್ರಮುಖ ಘಟನೆಯಾಗಿದೆ. ಪ್ರತಿ ವರ್ಷ 2687 ರಷ್ಟಿರುವ ಅದರ ಜನಸಂಖ್ಯೆಯು ಒಂದು ಸಣ್ಣ ವಾರಾಂತ್ಯದಲ್ಲಿ ಸುಮಾರು 52,000 ಆಗುತ್ತದೆ. ಹೆರಿಟೇಜ್ ಪಾರ್ಕ್ ಎಂದು ಕರೆಯಲ್ಪಡುವ 40 ಎಕರೆ ಉದ್ಯಾನವನವು ಆಶ್ರಯ ಮನೆಗಳು, ಕೊಳಗಳು, ಕ್ರೀಡಾ ಮೈದಾನಗಳು ಮತ್ತು ವಾಕಿಂಗ್ ಟ್ರ್ಯಾಕ್ ಹೊಂದಿರುವ ಉತ್ಸವದ ಹೊಸ ಮನೆಯಾಗಲು ಕಾರಣವಾಗಿದೆ. ಈ ಕಾರ್ಯಕ್ರಮದಿಂದ ಬರುವ ಆದಾಯವು ಉದ್ಯಾನವನಕ್ಕೆ ಧನಸಹಾಯ ನೀಡಲು ಸಹಾಯ ಮಾಡುತ್ತದೆ ಮತ್ತು ಅದನ್ನು ವರ್ಷವಿಡೀ ನಿರ್ವಹಿಸಲಾಗುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಜೊತೆಗೆ 10 ವರ್ಷಗಳ ಅವಧಿಯಲ್ಲಿ 7 ಲಕ್ಷ ಡಾಲರ್ಕ್ಕಿಂತ ಹೆಚ್ಚಿನ ದೇಣಿಗೆಗಳನ್ನು ಪ್ರಮುಖ ದತ್ತಿ ಸಂಸ್ಥೆಗಳಿಗೆ ನೀಡುತ್ತದೆ.